ಮಂಗಳಮುಖಿಯರು ಅಂದಾಗ ಎಲ್ಲರೂ ಹೇಳೋದು ಅವರು ಸೆಕ್ಸ್ ವರ್ಕ್ ಮಾಡ್ತಾರೆ, ಸೊ ಅವರು ಈಸಿಯಾಗಿ ಹಣ ಸಂಪಾದನೆ ಮಾಡ್ಬೋದು ಅಂತ.
ಅಫ್ಕೋರ್ಸ್ ಬೆಂಕಿ ಅಂದಾಗ ಬಾಯಿ ಸುಡಲ್ಲ, ಬೆಂಕಿಲಿ ಕೈ ಇಟ್ಟಾಗಲೇ ಅದು ಸುಡೋದು. Easy way of making money ಅಂತ ಅಂದ್ಕೊಂಡ್ರೆ ಅದು ತುಂಬ ಸುಳ್ಳು, ತುಂಬ ತಪ್ಪು. Advice is a free. ಆ ಜಾಗದಲ್ಲಿ ನಿಂತವ್ರಿಗೆ ಮಾತ್ರ ಕಷ್ಟ ಗೊತ್ತಿರುತ್ತೆ. ಕ್ರೌರ್ಯಾನ್ ಮೇರೆಯೋದಕ್ಕೆ they are not your playground to play.
ಇವಾಗ ನಿಮ್ಮ ಸಮಾಜದಲ್ಲಿ ಮಂಗಳಮುಖಿಯರು ಅಂದಾಗ ಎಲ್ಲರೂ ಹೇಳೋದು ಅವರು ಸೆಕ್ಸ್ ವರ್ಕ್ ಮಾಡ್ತಾರೆ, ಸೊ ಅವರು ಈಸಿಯಾಗಿ ಹಣ ಸಂಪಾದನೆ ಮಾಡ್ಬೋದು ಅಂತ. ಬಟ್ ಆ ಸೆಕ್ಸ್ ವರ್ಕ್ ಅನ್ನೋದು ಎಷ್ಟು ಕಷ್ಟ ಇದನ್ನ?
ಅಫ್ಕೋರ್ಸ್ ಬೆಂಕಿ ಅಂದಾಗ ಬಾಯಿ ಸುಡಲ್ಲ, ಬೆಂಕಿಲಿ ಕೈ ಇಟ್ಟಾಗಲೇ ಅದು ಸುಡೋದು. ಆ ಒಂದು ಜೀವನದಲ್ಲಿ ಏನು ಕಷ್ಟಗಳಿದೆ, ಆಗು ಹೋಗುಗಳಿದೆ, ಅದನ್ನು ನೋಡಬೇಕಾಗಿ ಖಂಡಿತ ಬರುತ್ತೆ. Easy way of making money ಅಂತ ಅಂದ್ಕೊಂಡ್ರೆ ಅದು ತುಂಬ ಸುಳ್ಳು, ತುಂಬ ತಪ್ಪು. ಈಗ ಭಿಕ್ಷಾಟನೆ ವಿಚಾರಕ್ಕೆ ಬಂದರೂ ಕೂಡ ಅದು ನಮ್ಮ ಹಕ್ಕಲ್ಲ, ಇದು ಬೇಡ್ತಾ ಇದ್ದೀವಿ, ಹೊಟ್ಟೆಪಾಡಿಗೆ ಬೇಡ್ತಾರೆ.
ಹೊಟ್ಟೆಪಾಡಿಗೆ.
ಈಗ ನೀವೇ ಆಗಲಿ ಯಾರ ಹತ್ರನೋ ಅಟ್ಲೀಸ್ಟ್ ನಿಮ್ಮ ಕೊಲೀಗ್ಸ್ ಹತ್ರ ನೀವು 1000 ರುಪೀಸ್ ಆ್ಯಸ್ ಸಾಲ ಅಂತ ತಗೊಳಕ್ಕೆ, ಹ್ಯಾಂಡ್ ಲೋನ್ ಅಂತ ತಗೊಳಕ್ಕೂ ಕೂಡ ಹಿಂದೆ ಮುಂದೆ ನೋಡಬೇಕಾದ ಪರಿಸ್ಥಿತಿನಲ್ಲಿ ಯಾವ ಯಾವ ರೀತಿ. ಈಗ ನಮ್ಮ ತಂದೆ ಬಂದು ಜರ್ನಲಿಸ್ಟ್ ಆಗಿದ್ರು, ತಾಯಿ ಸ್ಟಾಫ್ ನರ್ಸ್ ಆಗಿದ್ರು. ಒಂದು ಸೊಫಿಸ್ಟಿಕೇಟೆಡ್ ಫ್ಯಾಮಿಲಿಯಿಂದ ನನ್ನ ಬಗ್ಗೆ ಮಾತ್ರ ಹೇಳಬೇಕು ಅಂತಂದರೆ ಅಷ್ಟು ಒಳ್ಳೆ ಫ್ಯಾಮಿಲಿಯಿಂದ ಬಂದು ಇನ್ನೊಬ್ರ ಮುಂದೆ ಕೈ ನೀಡುವಾಗ ಆ ಜನ್ಮ ಅಲ್ಲಿ ಸತ್ತೋಗಿರುತ್ತೆ.
ಖಂಡಿತ.
ಅದನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ನಿಮ್ಮನ್ನ ಯಾರು ಬೇಡ ಅಂತ ಹೇಳ್ತಾರೆ? ನನ್ನ ಅನ್ನ ಫೀಲಿಂಗ್ಸ್ನ ಹೇಳಕ್ ಬಂದರೆ ಅದಕ್ಕೆ ಉಲ್ಟಾ ಕ್ವಶನ್ ಮಾಡೋದು ತುಂಬ ಜನ ಇದ್ದಾರೆ. ಸೊ ನಾನು ಹೇಳೋದಿಷ್ಟೇ, ಅವರ ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡ್ಕೊಂಡ್ರೆ you don't need to ask any question. ನೀವು ಯಾಕೆ ಈ ಥರ ಬರ್ತೀರಾ? ಬೆಳಗ್ಗೆ ಬಂದು ಭಿಕ್ಷಾಟನೆಯಲ್ಲಿ ನಿಂತಾಗ ನೀವು ಯಾಕೆ ಈ ಕೆಲಸ ಮಾಡ್ತೀರಾ? ನೀವು ಬಂದು ಈ ಕೆಲಸ ಮಾಡ್ಬೋದು, ಆ ಕೆಲಸ ಮಾಡ್ಬೋದು. Advice is a free.
ಹೌದು, ಯಾರು ಬೇಕಾದ್ರೂ ಕೊಡ್ಬೋದು.
Advice is a free. ಆ ಜಾಗದಲ್ಲಿ ನಿಂತವ್ರಿಗೆ ಮಾತ್ರ ಕಷ್ಟ ಗೊತ್ತಿರುತ್ತೆ. ಈವನ್ ಸೆಕ್ಸ್ ವರ್ಕಿಗೆ ಬಂದಾಗ, ಆ ಯೋಚನೆಗೆ ಬಂದಾಗ ಎಷ್ಟು ಪೊರ್ಕಿಗಳು, ದೊಡ್ಡವರು ಬಂದು ಯಾರು ಬಂದು ನಮಗೆ ತೊಂದರೆ ಕೊಡಲ್ಲ. ಈಗ ಪೊಲೀಸ್ ಅಂತಂದ್ರೂ ಮೇಲ್ಗಡೆ ಅಧಿಕಾರಿಗಳು ನಮ್ಮ ಹತ್ರ ಮಾತಾಡಲ್ಲ ಪಾಪ. ಕಾನ್ಸ್ಟೇಬಲ್ ಚಿಕ್ಕ ಚಿಕ್ಕ ಹುದ್ದೆಗಳಲ್ಲಿರೋರೆ ಬರೋದು. ರೌಡಿ ಅಂತ ಹೇಳಿದಾಗ ದೊಡ್ಡ ರೌಡಿಗಳು ನಮ್ಮ ಹತ್ರ ಮಾತಾಡ. ಈ ಚಿಲ್ಲರೆಗಳು ಏನೇನೋ ಗಂಜಾ ಹೊಡೆದ್ರು ಇವ್ರುಗಳು ಬಂದು ನಮಗೆ ಕೊಡೋ ಟಾರ್ಚರ್ಗಳು ಆ ಮಕ್ಕಳುಗಳಿಗೆ ಎಷ್ಟೋ ಜನ, ಎಷ್ಟೋ ಸರ್ತಿ ನಾನು ನೋಡ್ತೀನಿ, ಚಾಕುಗಳಲ್ಲಿ ಕುಯ್ದಿರೋದು, ಕಟ್ ಮಾಡಿರೋದು, ಅವ್ರುಗಳಿಗೆ ಆಕ್ಸಿಡೆಂಟ್ ಮಾಡೋದು, ಒಡೆದು ಕಳ್ಸೋದು. ನಿಮ್ಗೆ ಇಷ್ಟ ಇದ್ದವ್ರು ಹೋಗಿ, ಕಷ್ಟ ಇದ್ದವ್ರು ನಿಮ್ಮ ಪಾಡಿಗೆ ನಿಮ್ಮ ಮನೆಗೆ ಹೋಗಿ. ಆದರೆ ಅವ್ರನ್ನ ಒಡೆದು ಅವ್ರನ್ನ ನೋವು ಪಡಿಸಿ ಅವ್ರನ್ನ ಹಿಂಸೆನಲ್ಲಿ ನಿಮ್ಮ ಕ್ರೌರ್ಯಾನ್ ಮೇರೆಯೋದಕ್ಕೆ they are not your playground to play.
ಯಾವ ಹಕ್ಕು ಇಲ್ಲ ಅವರಿಗೆ.
ನಿಮ್ಮ ಕ್ರೌರ್ಯಗಳನ್ನ ತೋರಿಸೋದಕ್ಕೆ ಅವರು ಒಂದು ಅಂಶವಾಗಿ ಯೂಸ್ ಮಾಡ್ಕೋಬೇಡಿ ನಮ್ಮನ್ನ ದಯವಿಟ್ಟು. ನಿಮ್ಮ ಕ್ರೌರ್ಯ ನಿಮ್ಮ ಮನೇಲಿ ತೋರಿಸಿ, ಇವ್ರು ಏನೇ ಮಾಡಿದ್ರು ಇವ್ರು ಮತ್ತೆ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ, ಈಗ ಒಬ್ರಿಗೆ ಕುಯ್ದಿರ್ತಾರೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂದರೆ ಲಾಂಗ್ ಪ್ರೋಸೆಸ್, ಅಲ್ಗೋಗಿ ಕಂಪ್ಲೇಂಟ್ ಕೊಡಬೇಕು. ಅವ್ರು ತಕ್ಷಣ ಕೇಳೋ ಮಾತೊಂದೇನೆ, ನೀವೇನಕ್ಕೆ ನಿಂತ್ಕೊಂತೀರಾ, ನೀವು ನಿಂತ್ಕೊಳ್ಳೋದ್ರಿಂದ ಅವ್ರು ಹೊಡಿತಾರೆ. ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಸರ್ಕಾರ ಅವ್ರಿಗೇನು ಕೆಲಸ ಇದೆ ಅದನ್ನು ಅವ್ರು ಮಾಡ್ತಾರೆ. ಹಾಗೆ ಅಂತ ಅವ್ರು ನಮ್ಮನ್ನು ಬಿಡೋಕ್ಕೂ ಆಗಲ್ಲ, ಅವ್ರು ನಮ್ಮನ್ನು ಕಟ್ಕೊಳ್ಳೋಕೆ ನುಂಗ್ಲಾರ್ದು ಬಿಸಿ ತುಪ್ಪ. ಸೊ ಕೆಲವು ಸರ್ತಿ ನಾವು ಕಂಪ್ಲೇಂಟ್ ಕೊಡ್ತೀವಿ, ಖಂಡಿತ ಕಂಪ್ಲೇಂಟ್ ತೊಗೊತಾರೆ, ಆ್ಯಕ್ಷನ್ ತಗೊಳ್ತಾರೆ. ಮಾರನೇ ದಿವಸ ಅವ್ನು ಎಲ್ಲಿರ್ತಾನೋ, ಎಲ್ಲಿಂದ ಬಂದಿದ್ದಾನೋ, ಏನು ಅಂತ ಅವ್ರಿಗೆ ಹೇಗೆ ಗೊತ್ತಾಗತ್ತೆ? ಸೊ ಈ ರೀತಿ ಯಾವುದೂ ಕೆಲಸ ಬಂದು ಈಸಿ ಇಲ್ಲ.
ಇವಾಗ ನೀವು ಹೇಳಿದ್ರಿ ಇನ್ನೊಬ್ರು ಮುಂದೆ ನಿಂತ್ಕೊಂಡು ನಾವು ಅವ್ರ ಹತ್ರ ಹಣ ಕೇಳಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತ. ನಿಮ್ಮ ಲೈಫಲ್ಲಿ ಯಾವಾಗಲೇ ನಿಮ್ಗೆ ಅನಿಸಿಲ್ವಾ ಇದು ಬೇಡ ಸಾಕು ಇನ್ನು, ಅಂದ್ರೆ ಒಂದು ಸೂಸೈಡಲ್ ಅಟೆಂಪ್ಟಿಗೆ ಯಾವಾಗಾದ್ರೂ ನೀವು ಹೋಗಿದ್ರಾ?
ನಾನು ಫಸ್ಟೇ ಒಂದ್ಸರ್ತಿ ಹೇಳಿದೆ, ದಿನ ಸಾಯೋರ್ಗೆ ಅಳೋರು ಯಾರು ಅಂತ. ಸುಸೈಡಲ್ ಅಟೆಂಪ್ಟ್ ಬಂದು ನನ್ನ ಲೈಫಲ್ಲಿ ಒಂದು 2-3 ಟೈಮ್ಸ್ ಆಗಿದೆ. ಲೈಕ್ ಕಮ್ಯುನಿಟಿನಲ್ಲಿ ಒಂದು ಟಾರ್ಚರ್ ಆದಾಗ in the beginning I use to ದಿನ ಬೆಳಗ್ಗೆದ್ದು ಅದು ಫೆನೈಲ್ ಕುಡಿತಾ ಇದ್ದೀನಿ, ಈ ಬೇಡ ಸಾಕು ಲೈಫ್, ಸತ್ತೋಗ್ಬೇಕು ಅಂತ. ಅದಾದ ಮೇಲೆ ಸ್ವಲ್ಪ ದಿವಸ ಆದಮೇಲೆ ಲೈಫ್ ವಾಸ್ ಗೋಯಿಂಗ್ ಈಸಿಲಿ, ಚೆನ್ನಾಗಿತ್ತು, ಲೈಫೆಲ್ಲ ಚೆನ್ನಾಗಿತ್ತು. ಕೆಲವು ವಿಷಯಗಳಲ್ಲಿ ಮಾನಸಿಕವಾಗಿ ತೊಂದರೆಗಳು ಬಂದಾಗ, ಲೈಕ್ ಲವ್ ವಿಚಾರಕ್ಕೆ ಬಂದಾಗ, ಪ್ರೀತಿ ಪ್ರೇಮ ಈ ವಿಷಯಕ್ಕೆ ಬಂದಾಗ ಕೆಲವು ಹ್ಯಾಂಗಿಂಗ್ಗಳು ಮಾಡ್ಕೊಳ್ಳೋದಕ್ಕೆ 2 ಸರ್ತಿ ಟ್ರೈ ಮಾಡಿದೆ. ಪಾಯ್ಸನ್ ಕುಡ್ದಿದ್ದೀನಿ, ಕೈಗಳು ಕಟ್ ಮಾಡ್ಕೊಂಡಿದ್ದೀನಿ. ಈವನ್ ಈಗಲೂ ಅನ್ಸತ್ತೆ, ಬೇಡ ನಮಗೆ ಲೈಫು ಸಾಕು, ದೇವ್ರೇನಾದರೂ ಒಂದು ಫಸ್ಟ್ ಒಂದು ಚಿಕ್ಕ ವಯಸ್ಸಲ್ಲಿ ಒಂದು ಪಿಕ್ಚರ್ಗಳು ಬರ್ತಾ ಇತ್ತು, ಗಿಣಿನಲ್ಲಿ ಇದು ಜೀವ ಇಟ್ಟಿರ್ತಾ ಇದ್ರು, ಉಂಗುರದಲ್ಲಿ ಜೀವ ಇಟ್ಟು, ಆ ಥರ ಏನಾದ್ರು ಸಿಕ್ಕಿದ್ರೆ ನಮಗೆ ಕ್ವಿಟ್ ಮಾಡಬೇಕು ಅನ್ಸ್ದಾಗ ಅದು ಗಿಣಿನ ತೆಗ್ದು ಹಾರ್ ಬಿಡ್ಬೋದಾಗಿತ್ತು.
ಆದ್ರೂ ಕೂಡ ನೀವು ಇಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ಇದಕ್ಕೆ ಕಾರಣ ಏನು ಮ್ಯಾಮ್?
ಕಾರಣ ಏನು ಅಂತಂದರೆ, ನಮಗೆ ಮುಂಚೆಯಿಂದ ಕಮ್ಯುನಿಟಿನಲ್ಲಿ ಇರೋರು ಇದೇ ಸ್ಟ್ರಗಲ್ಗಳನ್ನ ಫೇಸ್ ಮಾಡಿ ಬಂದಿದ್ದಾರೆ. ಇನ್ನು ನಾವು ಅನುಭವಿಸ್ಕೊಂಡು ಬಂದ ನನ್ನ ಮುಂದೆ ಇರೋಂಥ ಪೀಳಿಗೆಗಳು ಇದನ್ನೇ ಅನುಭವಿಸ್ತದೆ. So there is no difference, ಏನು ಚೇಂಜಸ್ ಇಲ್ಲ ಅಂದಾಗ this is life ಅಂತ ಗೊತ್ತಾಗೋಯ್ತು ಅಲ್ವಾ?
ಏನು ಚೇಂಜಸ್ ಆಗಲ್ಲ.
ದಿನ ಬೆಳಗ್ಗೆ ಎದ್ದು ನೆಲ ಅಗಿಲೇಬೇಕು, ಬೀಜ ಬಿತ್ತಲೇಬೇಕು, ನೀರು ಉಯ್ಲೇಬೇಕು, ಆ ಬೆಳೆ ನಾವು ಕುಯ್ಲೇಬೇಕು ಅಂತ ನಮಗೆ ಗೊತ್ತಿರಬೇಕಾದ್ರೆ ನಾನು ತಿರ್ಗಾ ನಾಳೆ ಬೆಳಗ್ಗೆ ನೆಲ ಅಗಿಲೇಬೇಕಾ ಅಂತ ಹೇಳೋದು ಮೂರ್ಖತನ. ಆದ್ರಿಂದ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಲೈಫ್ ಹೇಗೆ ಬಂದಿದೆ ಹಾಗೆ ಅಕ್ಸೆಪ್ಟ್ ಮಾಡ್ಕೊಂಡು ಅದರಲ್ಲಿ ಸಂತೋಷ ನೋಡ್ಕೊಂಡು ಆರಾಮಾಗಿರ್ತೀವಿ.
ಹಾಯ್, ಎಲ್ರಿಗೂ ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga ಸಮಾಜದಲ್ಲಿ ನಡೆಯುವಂಥ ಒಳ್ಳೆಯದು ಕೆಟ್ಟದನ್ನ ನಿರ್ಭಯವಾಗಿ
News channel. ಹೊಸ ಹೊಸ ಥರ
ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ಗಾಗಿ
ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.